ಪುರಾಣಗಳು ತಿಳಿಸುವಂತೆ ದೇವರು ನಮಗೋಸ್ಕರ ಅವತಾರ ಮಾಡಿ ಬರ್ತಾನೆ. ಅಂದರೆ ನಮ್ಮನ್ನು ಉದ್ಧಾರ ಮಾಡಲಿಕ್ಕೆ, ನಮ್ಮ ಪಾಪಗಳನ್ನು ಪರಿಹಾರ ಮಾಡಲಿಕ್ಕೆ, ನಮಗೆ ಯಾರು ತೊಂದರೆಯನ್ನು ಕೊಡ್ತಾರೆ ಅವರನ್ನು ನಾಶ ಮಾಡಲಿಕ್ಕೆ, ಅಂದರೆ ತೊಂದರೆ ಕೊಡುವವರು ನಮ್ಮ ಒಳಗೆ ಕೂತಿರುವಂತಹ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಇಂತಹ ದುರ್ಗುಣಗಳಿರ್ಬೋದು, ಅಹಂಕಾರ, ಮಮಕಾರ ದುರ್ಗುಣಗಳಿರಬಹುದು, ಅಥವಾ ಹೊರಗಿನಿಂದ ನಮಗೆ ಉಪದ್ರವವನ್ನು ಕೊಡ್ತಾ ಇರುವಂತಹ ಕೆಟ್ಟ ಜನಗಳಿರ್ಬಹುದು. ಇವರನ್ನೆಲ್ಲ ನಾಶ ಮಾಡಲಿಕ್ಕೋಸ್ಕರ ದೇವರು ತಾನು ಅವತಾರ ಮಾಡಿ ಬರ್ತಾನೆ ಎಂದು ಪುರಾಣಗಳು ತಿಳಿಸ್ತಾ ಇವೆ. ಇಂತಹ ಅವತಾರಗಳಲ್ಲಿ ಅತ್ಯಂತ ಮಹತ್ವಪೂರ್ಣವಾದ ಅವತಾರ ಭಗವಂತನದ್ದು ಅಂತೇಳಿದರೆ ಕೃಷ್ಣಾವತಾರ. ಯಾಕೆ ಅಂತೇಳಿದರೆ ನಮಗೆ ತುಂಬ ಹತ್ತಿರ ಇರುವ ಅವತಾರ. ಈ ಕಲಿಯುಗದ ಜನರನ್ನು ಉದ್ಧಾರ ಮಾಡಲಿಕ್ಕೋಸ್ಕರವೇ ಅವತರಿಸಿದ್ದು ಕೃಷ್ಣನಾಗಿ ಭಗವಂತ. ಅದಕ್ಕಾಗಿ ಈ ಕೃಷ್ಣ ಅವತರಿಸಿದ ದಿನ ಅದೇ ಕೃಷ್ಣ ಜನ್ಮಾಷ್ಟಮಿ ಅಥವಾ ಕೃಷ್ಣ ಜಯಂತಿ, ಅತ್ಯಂತ ಪ್ರಮುಖವಾದ ದಿನ. ಆ ಭಗವಂತನನ್ನು ಆರಾಧನೆಯನ್ನು ಮಾಡಲಿಕ್ಕೆ, ಕೃಷ್ಣನನ್ನು ಆರಾಧಿಸಲಿಕ್ಕೋಸ್ಕರ. ಆ ಕೃಷ್ಣನ ಆರಾಧನೆಗಾಗಿ ಆ ಕೃಷ್ಣ ಜಯಂತಿಯಂದು ನಾವು ನಾನಾ ಬಗೆಯ ಭಕ್ಷ್ಯಭೋಜ್ಯಗಳನ್ನು ಮಾಡಿರ್ತೇವೆ, ಪೂಜೆಯನ್ನು ಮಾಡ್ತೇವೆ. ಆದರೆ ಇದೆಲ್ಲಕ್ಕಿಂತ ಮುಖ್ಯವಾಗಿ ಕೃಷ್ಣನ ಆರಾಧನೆಯಲ್ಲಿ ಭಕ್ತಿ ಮಾಡುವುದು ಬಹಳ ಮುಖ್ಯವಾಗ್ತದೆ. ಯಾಕಂತ ಹೇಳಿದರೆ ಭಕ್ತಿ ಇದ್ದಾಗ ಮಾತ್ರ ನಾವು ಮಾಡಿದ ಉಳಿದ ಎಲ್ಲ ಆಧಾರ ಆರಾಧನೆಗಳು, ನಮ್ಮ ಭಕ್ಷ್ಯಭೋಜ್ಯಗಳನ್ನು ಅಥವಾ ನಮ್ಮ ಪೂಜೆಯನ್ನು ಕೃಷ್ಣ ಯಾವಾಗ ಸ್ವೀಕಾರ ಮಾಡ್ತಾನೆ ಅಂತ ಹೇಳಿದರೆ ನಮ್ಮಲ್ಲಿ ಭಕ್ತಿ ಇದ್ದಾಗ ಮಾತ್ರ. ಆ ಭಕ್ತಿ ನಮ್ಮಲ್ಲಿ ಬರಬೇಕು ಅಂತ ಹೇಳಿದರೆ ಜ್ಞಾನ ಬೇಕು, ಆ ಕೃಷ್ಣನ ತಿಳುವಳಿಕೆ ಬೇಕು, ಕೃಷ್ಣನ ಮಹಿಮೆಗಳ, ಕೃಷ್ಣನ ಗುಣಗಳ ನಮಗೆ ಚಿಂತನೆ ಬೇಕು. ಅದಕ್ಕಾಗಿ ಈ ಬಾರಿ ವಿಶೇಷವಾಗಿ ಆಗಸ್ಟ್ ಹದಿನೇಳನೇ ತಾರೀಕು ಶನಿವಾರದಿಂದ, ಅಂದರೆ ನಾಳೆಯಿಂದ ಕೃಷ್ಣ ಜನ್ಮಾಷ್ಟಮಿಯವರೆಗೆ, ಕೃಷ್ಣ ಜಯಂತಿಯವರೆಗೆ ಅಂತ ಹೇಳಿದರೆ ಆಗಸ್ಟ್ ಇಪ್ಪತ್ತಾರು ಸೋಮವಾರದವರೆಗೆ ಹತ್ತು ದಿನಗಳ ಕಾಲ ಭಾಗವತದ ದಶಮಸ್ಕಂಧದ ವಿಸ್ತೃತವಾದ ಉಪನ್ಯಾಸ ನಡೀಲಿಕ್ಕಿದೆ. ಭಾಗವತವೇ ಕೃಷ್ಣನಿಗಾಗಿ ಮೀಸಲಿರುವುದು. ಅದರಲ್ಲಿಯೂ ಹತ್ತನೇ ಸ್ಕಂಧ ಅಂತ ಹೇಳಿದರೆ ಕೃಷ್ಣನ ಕಥೆಗಾಗಿಯೇ ಮೀಸಲಾಗಿರುವಂಥದ್ದು. ಅಂತಹ ಆ ಕೃಷ್ಣನ ಕಥೆಯನ್ನು ಕೃಷ್ಣ ಜಯಂತಿಯ ಸಂದರ್ಭದಲ್ಲಿ ಪ್ರತಿದಿನವೂ ನಾವು ಕೇಳ್ತಾ, ಅಂದರೆ ನಾಲ್ಕು ಗಂಟೆಯಿಂದ ಸಂಜೆ ಆರು ಗಂಟೆಯವರೆಗೆ ಕೇಳ್ತಾ ಆ ಕೃಷ್ಣನಲ್ಲಿ ಭಕ್ತಿಯನ್ನು ಅಭಿವೃದ್ಧಿ ಮಾಡಿಕೊಳ್ತಾ ಕೃಷ್ಣಾಷ್ಟಮಿಗೋಸ್ಕರ ನಾವು ತಯಾರಾಗಬೇಕಾಗಿದೆ. ಯಾವ ರೀತಿ ಕೃಷ್ಣಾಷ್ಟಮಿ ಎಂದು ನಾವು ಮಾಡುವ ಯಾವ ಭಕ್ಷ್ಯಭೋಜ್ಯಗಳು ಅವುಗಳಿಗೋಸ್ಕರ ಬಹಳ ದಿನಗಳ ಹಿಂದಿನಿಂದಲೇ ನಾವು ತಯಾರು ಮಾಡ್ಕೊಂಡು ಹೋಗ್ತೇವೋ, ಹಾಗೆಯೇ ಕೃಷ್ಣ ಜಯಂತಿಯ ಆಚರಣೆಗೋಸ್ಕರ ನಾವು ಹತ್ತು ದಿನ ಮುಂಚಿನಿಂದಲೇ ಕೃಷ್ಣ ಚಿಂತನೆಯನ್ನು ಮಾಡ್ತಾ ನಮ್ಮ ಮನಸ್ಸನ್ನು ನಾವು ತಯಾರು ಮಾಡಬೇಕು, ಅಣಿಗೊಳಿಸಬೇಕು ಕೃಷ್ಣ ಜಯಂತಿಗೋಸ್ಕರ. ಅದಕ್ಕಾಗಿ ಹದಿನೇಳನೇ ತಾರೀಕಿಂದ, ಆಗಸ್ಟ್ ಹದಿನೇಳರಿಂದ ಕೃಷ್ಣ ಜಯಂತಿ ಈ ಕೃಷ್ಣ ಕಥಾಮೃತದ ಉಪನ್ಯಾಸ ಮಾಲಿಕೆ ಪ್ರಾರಂಭ ಆಗ್ತಾ ಇದೆ. ಈ ಕಾರ್ಯಕ್ರಮ ಉಡುಪಿಯ ಗುಂಡಿಬೈಲ್ ಎಂಬಂತಹ ಪ್ರದೇಶದಲ್ಲಿ ಇರುವಂತಹ ಯಮಹ ಶೋರೂಮ್ ಮೇಲ್ಭಾಗದಲ್ಲಿ ಮೊದಲ ಮಹಡಿಯಲ್ಲಿರುವ ಅಭಿರಾಮಧಾಮ ಸಂಕೀರ್ತನ ಮಂದಿರ ಅಲ್ಲಿ ಖುದ್ದಾಗಿ ನಡೀಲಿಕ್ಕಿದೆ. ಅಲ್ಲಿ ಯಾರು ಭಾಗವಹಿಸ್ಲಿಕ್ಕಾಗೋಲ್ಲ ಅವರಿಗೋಸ್ಕರ, ಅಂತಹ ಭಗವದ್ ಭಕ್ತರಿಗೋಸ್ಕರ ಸುಜ್ಞಾನ ವಾಹಿನಿ ಈ ಯೂಟ್ಯೂಬ್ ಚಾನಲ್ನಲ್ಲಿ ಪ್ರತಿದಿನವೂ ಕೂಡ ಸಂಜೆ ನಾಲ್ಕು ಗಂಟೆಯಿಂದ ಆರು ಗಂಟೆಯವರೆಗೆ ಈ ಕಾರ್ಯಕ್ರಮದ ನೇರ ಪ್ರಸಾರ ಆಗಲಿಕ್ಕಿದೆ. ಅದರಿಂದಾಗಿ ಕೃಷ್ಣ ಭಕ್ತರು ಈ ಒಂದು ಸಂದರ್ಭವನ್ನು, ಈ ಕೃಷ್ಣನ ಕಥೆಯನ್ನು ಕೇಳುವಂತಹ ಒಂದು ಭಾಗ್ಯವನ್ನು ಅವಶ್ಯವಾಗಿ ತಾವು ಉಪಯೋಗ ಮಾಡಿಕೊಳ್ಳಬೇಕು. ಕೃಷ್ಣನಲ್ಲಿ ಕೃಷ್ಣ ಜನ್ಮಾಷ್ಟಮಿ ಎಂದು ಮನಸ್ಸನ್ನು ಇಡಲಿಕ್ಕೆ, ಭಕ್ತಿಯನ್ನು ಮಾಡಲಿಕ್ಕೆ ಹತ್ತು ದಿನ ಮುಂಚಿನಿಂದಲೇ ತಯಾರು ಮಾಡಲಿಕ್ಕೆ ಪ್ರಾರಂಭ ಮಾಡಬೇಕು ಅಂತ ಹೇಳಿದರೆ, ನಮ್ಮ ಪಾಲಿಗೆ ಕೃಷ್ಣ ಜಯಂತಿ ಕೇವಲ ಆಗಸ್ಟ್ ಇಪ್ಪತ್ತಾರು ಮಾತ್ರ ಅಲ್ಲ, ಅದಕ್ಕಿಂತ ಹತ್ತು ದಿನ ಮುಂಚಿತವಾಗಿಯೇ ಕೃಷ್ಣ ಜನ್ಮಾಷ್ಟಮಿಯನ್ನು ಪ್ರಾರಂಭ ಮಾಡೋಣ, ಕೃಷ್ಣ ಚಿಂತನೆಯನ್ನು ಪ್ರಾರಂಭ ಮಾಡೋಣ. ಅದಕ್ಕಾಗಿ ಎಲ್ಲರೂ ಕೂಡ ಅವಶ್ಯವಾಗಿ ಸುಜ್ಞಾನ ವಾಹಿನಿ ಯೂಟ್ಯೂಬ್ ಚ ಯೂಟ್ಯೂಬ್ ಚಾನಲ್ನಲ್ಲಿ ಸಂಜೆ ನಾಲ್ಕು ಗಂಟೆಯಿಂದ ಆರು ಗಂಟೆಯವರೆಗೆ ಈ ಕಾರ್ಯಕ್ರಮವನ್ನು ತಾವು ವೀಕ್ಷಿಸಿ, ಕಡೆಯಲ್ಲಿ ಅಲ್ಲಿ ಕೃಷ್ಣಾಷ್ಟೋತ್ತರ ಶತನಾಮ ಸ್ತೋತ್ರ ಅದನ್ನು ಪಠನೆ ಮಾಡಲಿಕ್ಕಾಗ ಮಾಡ ಪಠನ ಮಾಡಿಸ್ತದೆ. ನಿಮಗೆ ಶ್ಲೋಕಗಳು ಕೂಡ ನಿಮ್ಮ ಸ್ಕ್ರೀನಲ್ಲಿ ಬರ್ತದೆ, ಅದನ್ನು ನೀವು ಪಠನವನ್ನು ಮಾಡಿ. ಕಡೆಯಲ್ಲಿ ಕೃಷ್ಣನಿಗೆ ನೀವು ಪೂಜೆ ಮಾಡಿ ಪ್ರತಿದಿನ ಸಂಜೆ ಆ ರೀತಿ ಪೂಜೆ ಮಾಡುವ ಮೂಲಕ ಹತ್ತು ದಿನದ ಇಡೀ ಸಂಪೂರ್ಣವಾಗಿ ನಾವು ಕೃಷ್ಣ ಜಯಂತಿಯ ಆಚರಣೆಯನ್ನು ಮಾಡೋಣ. ಯಾರಿಗೆ ಖುದ್ದಾಗಿ ಭಾಗವಹಿಸಲಿಕ್ಕೆ ಸಾಧ್ಯ ಇದೆ ಅವರು ಖುದ್ದಾಗಿ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿ ಅಂತ ಹೇಳ್ತಾ ಈ ಮಾತುಗಳನ್ನು ಮಧ್ವಾಂತರ್ಗತ ಭಗವಂತನಿಗೆ ಅರ್ಪಣೆಯನ್ನು ಮಾಡ್ತಾ ಇದ್ದೇನೆ. ಶ್ರೀಕೃಷ್ಣ ಅರ್ಪಣೆ.